Hi hello, welcome back to my channel. ಬನ್ನಿ ಇವತ್ತಿನ ವ್ಲಾಗನ್ನು ಶುರು ಮಾಡ್ತಾ ಇದ್ದೀನಿ. ಸೊ ಇದು ಬಂದು ಬುಧವಾರ ಈವ್ನಿಂಗ್ ತೆಗೆದಿರುವಂತಹ ಒಂದು ಕ್ಲಿಪ್ಪು. ಯಾವ ರೀತಿ ವಾತಾವರಣ ಕಾಣಿಸ್ತಾ ಇದೆ ಅಂತ ನೋಡಿ. ತುಂಬ ಚೆನ್ನಾಗಿತ್ತು. ಮೋಡ ಕವಿದಂತಹ ವಾತಾವರಣ. ಆ ಒಂದು ಸೂರ್ಯನ ಕಿರಣಗಳು ಮೋಡದ ಮೇಲೆ ಬಿದ್ದಾಗ ಯಾವ ರೀತಿ ವಾತಾವರಣ ಚೇಂಜ್ ಆಗುತ್ತೆ, ಆರೆಂಜ್ ಕಲರ್ ರೀತಿ ತುಂಬ ಚೆನ್ನಾಗಿತ್ತು ನೋಡೋದಕ್ಕೆ. ಚೆನ್ನಾಗಿರುತ್ತೆ ಅಂತ ಒಂದು ಕ್ಲಿಪ್ ತಗೊಂಡೆ. ಹಾಗೆ ಗುರುವಾರ ಬೆಳಗ್ಗೆ ವ್ಲಾಗನ್ನು ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ನಿನ್ನೆ ಬೆಂಡೆಕಾಯಿ ತೊಗೊಂಬಂದಿದ್ರು, ಫ್ರೆಶ್ ಆಗಿತ್ತು. ಮಾಡ್ತಾಯಿದ್ದೀನಿ. ಬೇಗ ಬೇಗ ಎಲ್ಲ ಕೆಲಸ ಮುಗಿಸ್ಕೊಳ್ತಾ ಇದ್ದೀನಿ. ಇವತ್ತು ದೇವಸ್ಥಾನಕ್ಕೆ ಹೋಗುವಂಥ ಪ್ಲ್ಯಾನ್ ಇದೆ. ಸೊ ಅದಕ್ಕೋಸ್ಕರ ಇವಾಗ ಎಲ್ಲ ಆಲ್ಮೋಸ್ಟ್ ಎಲ್ಲ ಕೆಲಸ ಮುಗ್ದಿತ್ತು. ಅಡುಗೆ ಕೆಲಸ ಮಾಡಿ ಇನ್ನು ಸ್ನಾನ ಮಾಡಿಕೊಂಡು ಹೊರಡೋ ಅಂಥದ್ದೇ. ಇಲ್ಲಿ ಮುದ್ದೆಗೂ ಇಟ್ಟಿದ್ದೀನಿ, ಈ ಕಡೆ ಬೆಂಡೆಕಾಯಿನ ಫ್ರೈ ಮಾಡ್ಕೊಳ್ತಾ ಇದ್ದೀನಿ. ಮಸಾಲೆ ಇಟ್ಬಿಟ್ಟು ಸಾಂಬಾರು ಮಾಡೋಣ ಅಂತ ಹೇಳಿ ಸಿಂಪಲ್ಲಾಗೆ ಮಾಡ್ತೀನಿ ನಾನು. ಅಷ್ಟೊಂದೇನು ರಿಸ್ಕೇ ಇಟ್ಕೊಳೋದಿಲ್ಲ. ಫಟಾಫಟ್ ಅಂತ ಒಂದು 10-15 ನಿಮಿಷಕ್ಕೆಲ್ಲ ರೆಡಿ ಮಾಡಿಬಿಡ್ತೀನಿ ಈ ಬೆಂಡೆಕಾಯಿ ಮಸಾಲೆ. ತುಂಬ ಈಸಿ, ಸಿಂಪಲ್ಲಾಗಿ ಮಾಡ್ಕೋಬೋದು. ಬೆಂಡೆಕಾಯಿನ ಫ್ರೈ ಮಾಡ್ಕೊಂಡ್ಬಿಟ್ರೆ ಆರಾಮಾಗಿ ಮಸಾಲೆ ಇಟ್ಬಿಟ್ಟು ಬೇಗ ಸಾಂಬಾರು ಮಾಡ್ಕೊಂಬಿಡ್ಬೋದು. ಇನ್ನು ಇದೇ ಮಾಡಬೇಕು ಅದೇ ಮಾಡಬೇಕು ಅಂತ ನಾನು ಏನು ಆ ಥರ ಮೈಂಡಲ್ಲೇ ಇಟ್ಕೊಳೋದಿಲ್ಲ. ಯಾವ್ದು ಮನಸ್ಸಿಗೆ ಬರುತ್ತೋ ಸೊ ಅದನ್ನೇ ಪಟಾಪಟ್ ಅಂತ ರೆಡಿ ಮಾಡಿಬಿಡ್ತೀನಿ. ಎಲ್ಲಾದರೂ ಹೊರಡಬೇಕಂದ್ರೆ ಮನೇಲಿ ಗಂಡ್ಮಕ್ಳು ಹೇಳಬೇಕಾ, ಆಯಿತಾ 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 ಅಂತ ಕೇಳ್ತಾನೆ ಇರ್ತಾರೆ. ಸೊ ಆದರೂ ನಾನು ಎಷ್ಟು ಬೇಗ ಕೆಲಸ ಎಲ್ಲ ಮುಗಿಸ್ತಾ ಇದ್ದೀನಿ ಗೊತ್ತಾ. ಇನ್ನು ಲೇಟ್ ಆಗಿಬಿಡುತ್ತೆ ಹೋಗಿ, ಮತ್ತು ನಿದೀಕ್ಷಾ ಸ್ಕೂಲಿಂದ ಬರೋಷ್ಟೊತ್ತಿಗೆ ವಾಪಸ್ ಬಂದುಬಿಡಬೇಕು ಅಂತ ಹೇಳಿ ಪಟ ಪಟ ಅಂತ ರೆಡಿ ಮಾಡ್ತಾ ಇದ್ದೀನಿ. ಸೊ ಇವಾಗ ಆಲ್ಮೋಸ್ಟ್ ಎಲ್ಲ ಕೆಲಸ ಮುಗೀತು. ಸಾಂಬಾರು ಸಹ ಈ ಕಡೆ ರೆಡಿ ಆಯಿತು. ಇನ್ನೇನು ಹೋಗಿ ನಾನು ರೆಡಿ ಆಗೋ ಅಂಥದ್ದೇ. ಇನ್ನು ನೆನ್ನೆ ಎಲ್ಲ ನಾನು ಕ್ಲೀನ್ ಮಾಡಿದ್ನಲ್ವ ಅಮಾಸೆಗೆ, ಹೂವು ಎಲ್ಲ ಹಾಕಿದ್ದೆ, ಈವ್ನಿಂಗ್ ಹಾಕಿದ್ದಿದ್ದು ಫ್ರೆಶ್ಶಾಗೇ ಇತ್ತು. ಸೊ ಇವಾಗ ಅದೇ ಒಂದು ಹೂವನ್ನ ಇಟ್ಟು ಇವಾಗ ದೀಪನ ಅಂಟಿಸ್ತಾ ಇದ್ದೀನಿ. ತುಂಬ ದಿನದಿಂದ ಅಂದ್ಕೊಳ್ತಾ ಇದ್ದೆ ದೇವಸ್ಥಾನಕ್ಕೆ ಹೋಗಬೇಕು ಅಂತ. ಫೈನಲಿ ಇವತ್ತು ಆ ಒಂದು ಗಳಿಗೆ ಕೂಡ ಬಂತು. ಇವತ್ತು ಹೋಗ್ತಾ ಇದ್ದೀನಿ. ನಾನೇನೋ ಒಂದು ಅಂದ್ಕೊಂಡಿದ್ದೆ, ಸೊ ಅದು ನನಗೆ ನೆರವೇರ್ತು. ಸೊ ಅದಕ್ಕೋಸ್ಕರ ಹೊರಡ್ತಾ ಇರುವಂಥದ್ದು. ಹಾಗೆ ಮಕ್ಕಳನ್ನ ದೇವಸ್ಥಾನಕ್ಕೆ ಕರ್ಕೊಂಡು ಹೋಗ್ತಾ ಇಲ್ಲ. ನಿದೀಕ್ಷಾ ಸುಮಾರು ಒಂದು ವಾರದ ಮೇಲೇ ಆಗೋಯ್ತು ಸ್ಕೂಲ್ಗೆ ಹೋಗಿ. ಸೊ ಅದಕ್ಕೋಸ್ಕರ ಅವಳನ್ನ ಸ್ಕೂಲ್ಗೆ ಕಳಿಸಿ ಅವಳು ಸ್ಕೂಲಿಂದ ಹೋಗಿ ಬರೋಷ್ಟೊತ್ತಿಗೆ ನಾವು ಬಂದ್ಬಿಡೋಣ ಅಂತ ಹೇಳಿ ಬೇಗ ಬೇಗ ಹೊರಡ್ತಾ ಇದ್ದೀವಿ. ಯೋಗಿತಾ ಮನೆಯಲ್ಲೇ ಇರ್ತಾಳೆ, ಯಾಕಂದರೆ ಅಜ್ಜಿ ಒಬ್ಬರೇ ಇರ್ತಾರಲ್ವ ಅಂಗಡಿಯಲ್ಲಿ, ತಾತ ಕೂಡ ಇರೋದಿಲ್ಲ, ಹೊಲದ ಹತ್ರ ಹೋಗ್ತಾರೆ. ಸೊ ಅಜ್ಜಿಗೆ ಗೊತ್ತಾಗೋದಿಲ್ಲ ಅಂಗಡಿಯಲ್ಲಿ ವ್ಯಾಪಾರ ಕೊಡೋದಕ್ಕೆ, ಅಂದರೆ ಕೌಂಟ್ ಮಾಡೋದಕ್ಕೆ ಯಾರಾದರೂ ಜಾಸ್ತಿ ಐಟಮ್ ತೊಗೊಂಡ್ರೆ.
ಅದಕ್ಕೋಸ್ಕರ ಯೋಗಿತನ ಮನೆಯಲ್ಲೇ ಬಿಟ್ಟು ಹೋಗ್ತಾ ಇದ್ದೀವಿ. ಇನ್ನು ಪೂಜೆ ಗೀಜೆ ಎಲ್ಲ ಆಯಿತು, ಇನ್ನೇನು ಹೊರಡೋ ಅಂಥದ್ದೇ. ಪೂಜೆ ಮಾಡಿದ ತಕ್ಷಣ ಹಾಗೆ ಹೊರಟೆ. ಹೋಗುವಷ್ಟೊತ್ತಿಗೆ ಲೇಟಾಗಿ ಹೋಗ್ಬಿಡುತ್ತೆ, 12 ಗಂಟೆ ಆಗಿಬಿಟ್ರೆ ದೇವಸ್ಥಾನ ಬಾಗಿಲು ಕ್ಲೋಸ್ ಮಾಡಿಬಿಡ್ತಾರೆ ಅಂತ ಹೇಳಿಬಿಟ್ಟು ಬೇಗ ಬೇಗ ಹೊರಡ್ತಾ ಇದ್ದೀವಿ. ಹಾಗೆಯೇ ಹಳೆವು ಸ್ವಲ್ಪ ಈ ಕಾಲು ಚೈನು ಮತ್ತು ನಿಧೀಕ್ಷದ್ದು ಕೈ ಬಳೆ ಅದೆಲ್ಲ ಇತ್ತು ಬೆಳ್ಳಿವು, ಅದನ್ನೆಲ್ಲ ಹಾಕ್ಬಿಟ್ಟು ಹೊಸವು ತಗೊಳ್ಳೋಣ ಅಂತ ಹೇಳಿ ತುಂಬ ದಿನದಿಂದ ಅಂದ್ಕೊಳ್ತಾ ಇದ್ದೆ ತೊಗೊಬೇಕು ಅಂತ ಹೇಳಿ. ಸೊ ಇವಾಗ ಹೆಂಗೋ ಹೋಗ್ತಾ ಇದ್ದೀವಲ್ಲ, ಅದನ್ನು ಹಾಕ್ಬಿಟ್ಟು ಬೇರೆ ಹೊಸವು ತೊಗೊಂಬರೋಣ ಅಂತ ಹೇಳಿ ತೊಗೊಂಡಿದ್ದೀನಿ. ನಿಧೀಕ್ಷದ ಬಳೆ ಬಂದು ತುಂಬಾ ಚಿಕ್ಕದಾಗೋಗ್ಬಿಟ್ಟಿತ್ತು. 2 ವರ್ಷ ಆಯಿತು ಅದನ್ನು ತಗೊಂಡು, ಇವಾಗ ಆಗ್ತಾ ಇಲ್ಲ ಅವಳಿಗೆ. ಹಾಗೆ ನಂದು ಬಂದು ಕಾಲ್ಗೆಜ್ಜೆ ಮತ್ತಿಕ್ಕೆ ಕರೆಕ್ಟಾಗಿ ಕಟ್ಟಾಗಿ ಹೋಗ್ಬಿಟ್ಟಿತ್ತು. ಇನ್ನೆಲ್ಲಾದರೂ ಬಿದ್ದೋಗ್ಬಿಡುತ್ತೆ ಅಂತ ಹೇಳಿ ತೆಗ್ದಿಟ್ಬಿಟ್ಟಿದ್ದೆ ನಾನು. ಸುಮಾರು ಒಂದು 2 ತಿಂಗಳಾಯಿತು. 2 ತಿಂಗಳಿಂದ ನಾನು ಕಾಲ್ಗೆಜ್ಜೆನೇ ಹಾಕ್ಕೊಂಡಿಲ್ಲ. ಸೊ ನನಗೆ ತುಂಬ ಇಷ್ಟ ಕಾಲ್ಗೆಜ್ಜೆ. ಏನೋ ಒಂಥರ ಅನ್ನಿಸ್ತಾ ಇತ್ತು ಕಾಲಲ್ಲಿ ಗೆಜ್ಜೆ ಇಲ್ದಿರೋದಕ್ಕೆ. ಅದಕ್ಕೋಸ್ಕರ ಇವಾಗ ಫೈನಲಿ ಅದಕ್ಕೂ ಒಂದು ಗಳಿಗೆ ಕೂಡ ಬಂತು, ತಗೊಂಡು ಹೋಗ್ತಾ ಇದ್ದೀನಿ. ಮೊದಲಿಗೆ ದೇವಸ್ಥಾನದ ಬಾಗಿಲು ತೆಗ್ದಿದ್ದಾರೋ ಇಲ್ವೋ ಒಂದು ಫಸ್ಟು ನೋಡ್ಕೊಂಡು ಹೋಗೋಣ ಅಂತ ದೇವಸ್ಥಾನದ ಹತ್ರ ಬಂದ್ವಿ. ನಮ್ಮ ಅದೃಷ್ಟ ತೆಗ್ದಿತ್ತು. ನಾವು ಬರೋ ಅಷ್ಟೊತ್ತಿಗೆ 11:30 ಆಗೋಗ್ಬಿಟ್ಟಿತ್ತು ಟೈಮು. ಕ್ಲೋಸ್ ಮಾಡಿಬಿಟ್ಟಿರ್ತಾರೇನೋ ಅಂತ ಅಂದ್ಕೊಂಡು ಬಂದ್ವಿ, ಬಟ್ ನಮ್ಮ ಅದೃಷ್ಟ ತೆಗ್ದಿತ್ತು ಬಾಗಿಲು. ಸೊ ಹಾಗೆ ಏನು 500 ಹತ್ರ ಹೋಗ್ಬಿಟ್ಟು ಒಂದು ಸ್ವಲ್ಪ ತಿರಿ ನಾವು ಪೂಜೆ ಸಾಮಾನೆಲ್ಲ ಇಸ್ಕೊಬರ್ತೀವಿ ಅಂತ ಹೇಳಿ ಹೋಗಿ ಇವಾಗ ಪೂಜೆ ಸಾಮಾನೆಲ್ಲ ತಗೊಳ್ತಾ ಇದ್ದೀವಿ. ಪೂಜೆ ಸಾಮಾನೆಲ್ಲ ತಗೊಂಡಾದ ನಂತರ ಇಲ್ಲಿ ಇನ್ನೇನು ನವರಾತ್ರಿಗಳು ಸ್ಟಾರ್ಟ್ ಆಗುತ್ತಲ್ವ, ಹೊಸ್ಲಿಗೆ ಪೂಜೆ ಮಾಡಬೇಕು, ದೀಪ ಅಂಟಿಸ್ಬೇಕಲ್ವ ಹೊಸ್ಲು ಮುಂದೆ. ಸೊ ಅದಕ್ಕೋಸ್ಕರ ಇಲ್ಲಿ ದೀಪಗಳನ್ನ ತಗೊಂಡೆ. ಮಣ್ಣು ದೀಪ ದೊಡ್ಡ ಒಂದು 4, ಚಿಕ್ಕ ಒಂದು 4 ದೀಪಗಳನ್ನ ತಗೊಂಡೆ ಮನೆಗೆ. ಹಾಗೆ ದೇವಸ್ಥಾನಕ್ಕೆ ಬಂದ್ವಿ. ಫೈನಲಿ ಒಂದು ರಾಯರ ದರ್ಶನ ಆಯಿತು, ಖುಷಿ ಆಯಿತು. ತುಂಬ ದಿನದಿಂದ ಅಂದ್ಕೊಳ್ತಾ ಇದ್ವಿ, ಫೈನಲಿ ಬಂದ್ವಿ. ಏನೋ ಒಂದು ರೀತಿ ಸಮಾಧಾನ ಆಯಿತು. ಹಾಗೆ ಒಡವೆ ಅಂಗಡಿಗೆ ಹೋಗ್ಬಿಟ್ಟು ಏನೇನು ಬೇಕೋ ಐಟಮ್ ಎಲ್ಲ ತಗೊಂಡ್ವಿ. ತೋರಿಸ್ತೀನಿ ನಾನು ನೆಕ್ಸ್ಟು. ಹಾಗೆ ವಿಡಿಯೋನ ನೋಡ್ತಾ ಇರಿ, ನಾನು ಏನೇನು ತಗೊಂಡೆ ಅನ್ನೋದನ್ನು ನಾನು ತೋರಿಸ್ತೀನಿ. ಹಾಗೆ ನಂದು ಕಾಲುಂಗುರ ಎಲ್ಲ ತುಂಬಾ ಲೂಸ್ ಆಗೋಗ್ಬಿಟ್ಟಿತ್ತು. ಸೊ ಅದನ್ನು ತೊಗೊಬೇಕು ಅಂತ ಫಸ್ಟು ನಾನು ಅದನ್ನೇ ತೊಗೊಬೇಕು ಅಂತ ಅಂದ್ಕೊಂಡ್ಬಂದಿದ್ದು ಮೇಯ್ನು. ಸೊ ಅದ್ರ ಜೊತೆಗೆ ಇವೆಲ್ಲನೂ ತಗೊಂಡೆ. ಏನೇನೆಲ್ಲ ತಗೊಂಡೆ ಅನ್ನೋದನ್ನು ಹೇಳ್ತೀನಿ. ಹಾಗೆ ಇಲ್ಲಿ ನೋಡ್ತಿರ್ಬೋದು, ಇವೆಲ್ಲ ಒಂದು ಆರ್ಟಿಫಿಷಿಯಲ್ ಒಡವೆಗಳು ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದ್ವು ಗೊತ್ತಾ. ಕಾಲುಂಗುರ ತಗೊಂಡಿದ್ದು ಬೇರೆ ಅಂಗಡಿಯಲ್ಲಿ, ಮತ್ತು ಆ ಕಾಲುಂಗುರನ ಹಾಕ್ಸ್ಕೊಂಡಿದ್ದು ಅಂದರೆ ಕಾಲಿಗೆ ಹಾಕ್ಸ್ಕೊಂಡು ಅದನ್ನು ಟೈಟ್ ಮಾಡಿಸಿದ್ದು ಬೇರೆ ಅಂಗಡಿಯಲ್ಲಿ. ಸೊ ಹಾಗೆ ಆ ಅಂಗಡಿಯಲ್ಲಿ ಆರ್ಟಿಫಿಷಿಯಲ್ ಒಡವೆಗಳೆಲ್ಲ ಹಾಕಿದ್ರು. ಹಾಗೆ ಒಂದು ಕ್ಲಿಪ್ ತಗೊಂಡೆ, ತುಂಬ ಚೆನ್ನಾಗಿತ್ತು ನೋಡೋದಕ್ಕೆ. ಅವರು ವಿಡಿಯೋ ಮಾಡಿಬಿಡಿ ಮೇಡಮ್ ಅಂತ ಹೇಳ್ತಾಯಿದ್ರು. ಯಾಕಣ್ಣ ಅಂದಿದ್ದಕ್ಕೆ, ಯಾಕೆ ವಿಡಿಯೋ ಮಾಡ್ತೀರಾ, ಮನೇಲೇನು ನೋಡ್ಕೊತೀರಾ ಕುತ್ಕೊಂಡು ಅಂತ ಹೇಳಿದ್ರು. ಇಲ್ಲ, ನಾ ಈ ಥರ ಒಂದು ಯೂಟ್ಯೂಬ್ ಚಾನಲ್ ಇದೆ ನಂದು ಅಂತ ಹೇಳಿದ್ದಕ್ಕೆ, ಹೌದಾ ಮೇಡಮ್ ಪರವಾಗಿಲ್ಲ, ನಮ್ಮ ಒಂದು ಏನು ಅಂಗಡಿ ಹೆಸರನ್ನೆಲ್ಲ ತೋರಿಸಿ, ನಮ್ಮನ್ನೆಲ್ಲ ತೋರಿಸಿ ಅಂತ ಹೇಳ್ತಾಯಿದ್ರು. ಅದನ್ನೇ ಮಾತಾಡ್ಕೊಂಡು ನಗೀತಾ ಇದ್ವಿ. ಆವಾಗಲೇ ನೋಡಿದ್ರೆ ಆ ರೀತಿ ಮಾತಾಡಿದ್ರೆ, ಇವಾಗ ನೋಡಿದ್ರೆ ಈ ರೀತಿ ಮಾತಾಡ್ತಾ ಇದ್ದೀರಾ ಅಣ್ಣ ಅಂತ ಹೇಳಿಬಿಟ್ಟು ನಗಾಡ್ತಾ ಇದ್ವಿ. ಸೊ ಹಾಗೆ ಅಂಗಡಿಗೆ ಒಂದಷ್ಟು ಬಾಳೆಹಣ್ಣು ಎಲ್ಲ ಬೇಕಾಗಿತ್ತು. ಸೊ ಹಾಗೆ ತಗೊಂಡು ಬಂದ್ವಿ. ತುಂಬಾ ಹಸುವಾಗೋಗ್ಬಿಟ್ಟಿತ್ತು. ಬೆಳಗ್ಗೆ ಟಿಫನ್ ಕೂಡ ಮಾಡಿರಲಿಲ್ಲ ನಾನು. ಯಾವಾಗ ಯಾವಾಗ ಮನೆಗೆ ಹೋಗ್ಬಿಟ್ಟು ಊಟ ಮಾಡ್ತೀನೋ ಅನ್ನೋ ಥರ ಅನಿಸ್ಬಿಟ್ಟಿತ್ತು. ಅದಕ್ಕೋಸ್ಕರ ಇವಾಗ ಬೇಗ ಬೇಗ ಫಟಾಫಟ್ ಅಂತ ಗೀ ರೈಸ್ ಮಾಡ್ತಾ ಇದ್ದೀನಿ. ಸೊ ಇಲ್ಲಿ ಮೊದಲಿಗೆ ಎಣ್ಣೆ ಸ್ವಲ್ಪ, ತುಪ್ಪ ಸ್ವಲ್ಪ ಹಾಕ್ಕೊಂಡು ಸ್ಪೈಸಸ್ ಎಲ್ಲ ಸೇರಿಸ್ಕೊಂಡು ಈಗ ಈರುಳ್ಳಿಯನ್ನು ಹಾಕ್ಕೊಂಡು ಚೆನ್ನಾಗಿ ಫ್ರೈ ಮಾಡಿಕೊಂಡು ಆ ನಂತರ ಇದಕ್ಕೆ ಒಂದು 4ರಿಂದ 5 ಹಸಿಮೆಣ್ಸಿನ್ಕಾಯಿನ ಹಾಕ್ಕೊಳ್ತಾ ಇದ್ದೀನಿ. ಅದನ್ನು ಫ್ರೈ ಮಾಡಾದ ನಂತರ ಇಲ್ಲಿ ಶುಂಠಿ ಮತ್ತು ಬೆಳ್ಳುಳ್ಳಿ ಪೇಸ್ಟನ್ನು ಹಾಕ್ಕೊಂಡು ಹಸಿ ವಾಸನೆ ಹೋಗೋವರೆಗೂ ಸ್ವಲ್ಪ ಫ್ರೈ ಮಾಡಿಕೊಂಡು ಒಂದು ಸ್ವಲ್ಪ ಗರಂ ಮಸಾಲ ಹಾಕಿ ಒಂದು ಸ್ವಲ್ಪ ಧನಿಯಾ ಪುಡಿ ಹಾಕ್ಕೊಂಡು ಚೆನ್ನಾಗಿ ರೀತಿ ಫ್ರೈ ಮಾಡ್ಕೋಬೇಕು. ತುಂಬಾ ಸಿಂಪಲ್ಲು ಇದು ಮಾಡುವಂಥ ವಿಧಾನ, ಬೇಗ ಕೂಡ ರೆಡಿ ಆಗಿಬಿಡುತ್ತೆ. ನನ್ನ ಹಸ್ಬೆಂಡು ಬೇಗ ಏನಾದರೂ ಮಾಡು, ಹಸ್ವಾಗ್ತಾ ಇದೆ ಅಂತ ಹೇಳ್ತಾಯಿದ್ರು. ನನಗಂತೂ ನಿಂತ್ಕೊಳೋಕೆ ಕೂಡ ತಾಕತ್ತಿರಲಿಲ್ಲ, ಆ ರೀತಿ ಆಗೋಗ್ಬಿಟ್ಟಿತ್ತು. ಕಣ್ಣೆಲ್ಲ ತಿರುಗ್ತಾ ಇತ್ತು ನನಗೆ ಹಸುಗೆ. ಬೆಳಗ್ಗೆ ಟಿಫನ್ ಕೂಡ ಮಾಡಿರಲಿಲ್ಲ, ಹಾಗೆ ಹೋಗ್ಬಿಟ್ಟಿದ್ದೆ ನಾನು ದೇವಸ್ಥಾನಕ್ಕೆ. ಸೊ ಇವಾಗ ಬೇಗ ಬಂದು ಪಟಪಟ ಅಂತ ರೆಡಿ ಮಾಡ್ತಾಯಿದ್ದೀನಿ. ಅದಕ್ಕೆ ರುಚಿಗೆ ತಕ್ಕಷ್ಟು ಉಪ್ಪು, ಹಾಗೆ ಒಂದು ಆಲೂಗಡ್ಡೆ ಕಟ್ ಮಾಡಿ ಇಟ್ಕೊಂಡಿದ್ದೆ, ಅದನ್ನು ಹಾಕ್ಕೊಳ್ತಾ ಇದ್ದೀನಿ. ಒಂದು ಲೋಟ ಅಕ್ಕಿಗೆ 2 ಲೋಟ ಆಗುವಷ್ಟು ನೀರನ್ನು ಸೇರಿಸ್ಕೊಂಡಿದ್ದೀನಿ.
ರೈಸ್ಗೆ ಇಟ್ಟಿದ್ದೀನಿ. ತುಂಬ ಅಂದರೆ ತುಂಬ ಹಸುವಾಗ್ತಾ ಇದೆ ನೋಡಿ. ಆಗಲೇ ಟೈಮ್ ಬಂದು 2 ಗಂಟೆ ಆಯಿತು, ಇನ್ನೂ ಟಿಫನ್ ಕೂಡ ಆಗಲಿಲ್ಲ ನಂದು. ಇವಾಗ ಸ್ವಲ್ಪ ಗೀ ರೈಸ್ ಮಾಡಿಕೊಂಡು ಹೊಟ್ಟೆ ತುಂಬ ಊಟ ಮಾಡಬೇಕು ಅಂತ ಅಂದ್ಕೊಂಡಿದ್ದೀನಿ. ಆಗ್ತಾಯಿಲ್ಲ ನನ್ನ ಕೈಯಲ್ಲಿ, ತಲೆ ಎಲ್ಲ ಗಿರ್ರಂತ ತಿರುಗ್ತಾ ಇದೆ ಯಪ್ಪ. ಸೊ ತುಂಬ ಹಸುವಾಗ್ತಾ ಇತ್ತು, ಅದಕ್ಕೋಸ್ಕರ ಸ್ವಲ್ಪ ನೀರು ಕುಡಿದು ಸ್ವಲ್ಪ ಹಸುವನ್ನ ಕಂಟ್ರೋಲ್ ಮಾಡ್ಕೊಂಡಿದ್ದೀನಿ. ನಾನು ಏನೇನೆಲ್ಲ ಶಾಪಿಂಗ್ ಮಾಡ್ಕೊಂಬಂದೆ ಏನು ಅನ್ನೋದನ್ನು ನಾನು ಊಟ ಮಾಡಾದಮೇಲೆ ತೋರಿಸ್ತೀನಿ. ಸೊ ಬನ್ನಿ, ಲೈಟಾಗಿ ಊಟ ತಿನ್ಕೊಂಬಿಡೋಣ, ಇಲ್ಲಾಂದರೆ ನನ್ನ ಕೈಯಲ್ಲಿ ಆಗಲ್ಲ. ಇವಾಗಲೂ ಆವಾಗಲೂ ಕೆಳಗಡೆ ಬಿದ್ದೋಗ್ತೀನಿ ಅನ್ನೋ ಥರ ಅನ್ನಿಸ್ತಾ ಇದೆ. ಫುಲ್ಲು ಏನೋ ಬಿಸಿಲಲ್ಲಿ ಹೋಗಿ ಬಂದಿದ್ದಕ್ಕೂ ಅದಕ್ಕೂ ಸಿಕ್ಕಾಪಟ್ಟೆ ಹಸುವಾಗ್ತಾ ಇದೆ, ಟಯರ್ಡ್ ಆಗ್ತಾಯಿದೆ. ನಿದೀಕ್ಷೆ ಮತ್ತು ಯೋಗಿತಾ ಇಬ್ಬರೂ ಅವರಪ್ಪ ಜೊತೆ ಹೋಗಿದ್ದಾರೆ ಬೇಕ್ರಿಗೆ, ಜ್ಯೂಸ್ ಕುಡಿದ್ಬಿಟ್ಟು ಬರ್ತೀವಿ ಅಂತ. ಅವಳಿಗೆ ಯಾಕೋ ಗೊತ್ತಿಲ್ಲ, ಈ ಅಮ್ಮ ಬಂದಾಗಿಂದ ಹೊಟ್ಟೆಲಿ ತುಂಬ ಬಾಧೆ ಬಾಧೆ ಅಂತ ಹೇಳ್ತಾ ಇರ್ತಾಳೆ. ಮಮ್ಮಿ ಏನೋ ಒಂಥರ ಆಗ್ತಿದೆ, ಏನೋ ಒಂಥರ ಆಗ್ತಿದೆ ಅಂತ ಹೇಳ್ತಾನೆ ಇರ್ತಾಳೆ ಪಾಪ. ಅದಕ್ಕೋಸ್ಕರ ಮೂಸಂಬಿ ಜ್ಯೂಸು ಸುಮಾರು ಒಂದು 3-4 ದಿನದಿಂದ ಕೊಡ್ತಾ ಇದ್ದೀವಿ ಮಧ್ಯಾಹ್ನ ಹೊತ್ತು. ಇಲ್ಲೇ ಪಕ್ಕದಲ್ಲಿ ಹೊಸ್ದಾಗಿ ಬೇಕ್ರಿ ಆಗಿದೆ, ಅಲ್ಲೋಗಿ ಕುಡಿದ್ಬಿಟ್ಟು ಬರ್ತಾರೆ ಅಪ್ಪ ಮಗಳು ಇಬ್ಬರೂ. ಇವತ್ತು ಯೋಗಿತಾ ಜೊತೇಲಿದ್ದಾಳೆ, ಇಷ್ಟು ದಿನ ಸ್ಕೂಲ್ಗೆ ಹೋಗ್ತಾ ಇದ್ಲು, ಇವತ್ತು ಯೋಗಿತಾ ಜೊತೇಲಿದ್ದಾಳೆ. ಆ ಇಬ್ಬರನ್ನೂ ಕರ್ಕೊಂಡು ಹೋಗಿದ್ದಾರೆ. ಬರಲಿ, ಅಷ್ಟೊತ್ತಿಗೆ ರೈಸು ಸಹ ರೆಡಿ ಆಗುತ್ತೆ. ಊಟ ಮಾಡಾದಮೇಲೆ ನಾನು ಏನೇನೆಲ್ಲ ತೊಗೊಂಬಂದೆ ಏನು ಅನ್ನೋದನ್ನು ತೋರಿಸ್ತೀನಿ, ಓಕೆನಾ?
ಕುಡ್ದು ಬಂದ್ರಮ್ಮ ಜ್ಯೂಸು? ನನಗೆಲ್ಲೇ
ಇಲ್ಲ,
ನನಗಿಸ್ಕೊಂಬಂದಿಲ್ವಾ? ಯಾಕೆ?
ನಿಂಗೆ ಏನ್ ಬೇಕೋ ಕೇಳಿದ್ಲಲ್ಲ ಆವಾಗೆ.
ಯಾವಾಗ ಕೇಳಿದೆ ನಿನ್ನನ್ನು?
ಜ್ಯೂಸ್ ಕುಡಿಯಕ್ಕೆ ಹೋಗಿದ್ಲು.
ಏನು ಕೇಳಿಲ್ಲ.
ನೋಡಿ ಫ್ರೆಂಡ್ಸ್, ಕನ್ನಡ ಮಾತಾಡೋಕ್ಕೆ ಬರ್ತಾ ಇಲ್ಲ, ಟ್ರೈ ಮಾಡ್ತಾ ಇದ್ದಾಳೆ ನನ್ನ ಮಗಳು. ಮಾತಾಡಮ್ಮ, ಬಿಡೋದು. ನನಗೇನು ತಗೊಂಬಂದೆ
ಏನು ತಗೊಂಡ್ ಬಂದಿದ್ದೀಲ್ಲ.
ಅಮ್ಮ? ನೀನು ಕುಡ್ದಾ? ಎಲ್ಲಿ ನನಗೆ?
ಅಪ್ಪ ಇಸ್ಕೊಂಡ್
ಏನಾದರೂ ಕುಡೀಲಿ ತಿನ್ನಲಿ, ನನ್ನ ನೆನಪು ಬರಲ್ವಲ್ಲ ನಿಮಗೆ? ಹಾಂ, ಮಮ್ಮಿ ಒಬ್ಬಳು ಮನೇಲಿ ಇರ್ತಾಳೆ ಅಂತ ನೆನಪೇ ಬರಲ್ಲ ತಾನೇ?
ಅಪ್ಪ ಅಲ್ಲೇ ಇದೆ. ಅಪ್ಪ ಅಲ್ಲಿದ್ರು, ಅಲ್ಲೇ ಇದ್ದಾರೆ.
ಹಾಗೆ ಈ ಕಡೆ ವಿಸಿಲು ಸಹ ಆಯಿತು, ಗೀ ರೈಸು ಸಹ ರೆಡಿ ಆಗಿದೆ. ಸಿಂಪಲ್ಲಾಗಿ ಮಾಡಿದ್ದೀನಿ, ತುಂಬಾ ಟೇಸ್ಟಿಯಾಗಿ ಬಂದಿತ್ತು ಗೊತ್ತಾ. ಉದುರುದ್ರಾಗಿ ರೈಸು ತುಂಬ ತುಂಬ ಅಂದರೆ ತುಂಬ ಚೆನ್ನಾಗಿತ್ತು. ನಾವು ಈ ಬೇಕಾಬಿಟ್ಟಿ ಮಾಡಿದಾಗ ಟೇಸ್ಟು ಎಷ್ಟು ಚೆನ್ನಾಗಿ ಬರುತ್ತೆ, ಅದೇ ನಾವು ಎಲ್ಲ ಐಟಮು ಹಾಕಿ ಇಂಟ್ರೆಸ್ಟ್ ಕೊಟ್ಟು ಮಾಡಿದಾಗ ಅದು ಖಂಡಿತವಾಗ್ಲೂ ಅಷ್ಟೊಂದು ಚೆನ್ನಾಗಿರೋದಿಲ್ಲ. ಆ ರೀತಿ ಇನ್ನೊಂದು ಏನು ಗೊತ್ತಾ, ಈ ತುಂಬ ಹಸುವಾದಾಗ ಏನೇ ಸಿಕ್ಕಿದ್ರು ಒಂದು ರೀತಿ ಬಾಯಿಗೆ ಅಮೃತ ಅಂತಲೇ ಹೇಳ್ಬೋದು ಅಲ್ವಾ. ನನಗೂ ಅದೇ ರೀತಿಯೇ ಅನಿಸ್ಬಿಟ್ಟಿತ್ತು, ಸಾಕಾಗೋಗ್ಬಿಟ್ಟಿತ್ತು. ಬೆಳಗ್ಗೆ ಟಿಫನ್ ಮಾಡಿರ್ಲಿಲ್ವಲ್ಲ, ಏನೋ ಒಂಥರ ಅನ್ನಿಸ್ತಾ ಇತ್ತು, ಯಾವಾಗ ಯಾವಾಗ ಊಟ ಮಾಡಿಬಿಡ್ತೀನಪ್ಪ ಅನ್ನೋ ಥರ ಅನ್ನಿಸ್ತಾ ಇತ್ತು. ಸೊ ಇವಾಗ ಬೇಗ ಪಟ ಪಟ ಅಂತ ಗೀ ರೈಸು ಸಹ ರೆಡಿ ಮಾಡಿ ತಟ್ಟೆಗೂ ಸಹ ಹಾಕ್ತಾಯಿದ್ದೀನಿ. ನಾನು ದೀಕ್ಷಾ ಸ್ಕೂಲಿಂದ ಬಂದಮೇಲೆ ಸ್ವಲ್ಪ ಏನಾದರೂ ಊಟ ಮಾಡಿಸ್ತೀನಿ, ಇನ್ನೂ ಮಾಡಿಸಿರ್ಲಿಲ್ಲ, 2 ಗಂಟೆ ಆಗೋಗಿತ್ತು. ಮಕ್ಕಳಿಗೆಲ್ಲ ಹಾಕ್ಕೊಟ್ಟು ನಾನು ಮತ್ತು ಹಸ್ಬೆಂಡ್ ಎಲ್ಲ ತಿಂತಾಯಿದ್ದೀವಿ. ಅಜ್ಜಿ ಅಂಗಡಿ ಹತ್ರ ಇದ್ದರು, ನಾವು ಯಾರಾದರೂ ಊಟ ಮಾಡಿ ಅಜ್ಜಿನ ಕಳಿಸಿದ್ರೆ ಅಜ್ಜಿ ಬಂದು ಊಟ ಮಾಡುವಂಥದ್ದು. ಹಾಗೆ ನಾನೇನೇನೆಲ್ಲ ಶಾಪಿಂಗ್ ಮಾಡಿದೆ ಅನ್ನೋದನ್ನು ತೋರಿಸ್ತೀನಿ ಬನ್ನಿ. ಇಲ್ಲಿ ನಾನು ಒಂದು 2 ಟಾಪು ಹಾಗೆ ಒಂದು 2 ಪ್ಯಾಂಟನ್ನು ತೊಗೊಂಡಿದ್ದೀನಿ, ಸಪ್ರೇಟ್ ಸಪ್ರೇಟು, ಟಾಪ್ ಸಪ್ರೇಟು ಹಾಗೆ ಪ್ಯಾಂಟ್ ಸಪ್ರೇಟು. ನೋಡ್ತಿರ್ಬೋದು ಇಲ್ಲಿ ಪ್ಯಾರೆಟ್ ಗ್ರೀನಲ್ಲಿ ಒಂದು ಟಾಪನ್ನು ತೊಗೊಂಡಿದ್ದೀನಿ. ಇದಂತೂ ಸೂಪರಾಗಿದೆ ಗೊತ್ತಾ ಟಾಪು, ಹಾಗೆ ಕ್ವಾಲಿಟಿನೂ ಅಷ್ಟೇ ತುಂಬ ಚೆನ್ನಾಗಿದೆ. ಅವರು 500 ರೂಪಾಯಿ ಹೇಳಿದ್ರು, ನಾನು 250 ರೂಪಾಯಿಗೆ ಕೊಟ್ಟು ತೊಗೊಂಡಿದ್ದೀನಿ. ತುಂಬ ಅಂದರೆ ತುಂಬ ಚೆನ್ನಾಗಿದೆ. ಅವರು ಅಂದರೆ ಅಟ್ಲೀಸ್ಟ್ ಅದು ಇದಕ್ಕೆ 400 ರೂಪಾಯಿ ಆದರೂ ಕೊಡಬೇಕು ಮೇಡಮ್ ನೀವು ಅಂತ ಹೇಳ್ತಾಯಿದ್ರು. ನಾನು ಎಲ್ಲ ಲಮ್ಸಮ್ ಒಂದೇ ರೇಟಲ್ಲಿ ಮಾತಾಡಿದೆ. 2 ಟಾಪ್ ತೊಗೊಂಡೆ, 500 500 ಅಂತ ಹೇಳಿದ್ರು. ನಾನು 250 250 ಕೊಡ್ತೀನಿ, 500 ರೂಪಾಯಿ. ಹಾಗೆ 2 ಪ್ಯಾಂಟು 300 300 ಅಂತ ಹೇಳಿದ್ರು. ಅದರಲ್ಲಿ ವೈಟ್ ಕಲರ್ ಪ್ಯಾಂಟ್ ಇದೆ ನೋಡಿ, 300 300 ಅಂತ ಹೇಳಿದ್ರು. ನಾನು 150 150 ಕೊಡ್ತೀನಿ ಅಂತ ಹೇಳಿ ಎಲ್ಲ ಟೋಟಲ್ ಒಂದು 800 ರೂಪಾಯಿಗೆ ಏನು 2 ಟಾಪು ಹಾಗೆ 2 ಪ್ಯಾಂಟನ್ನು ತೊಗೊಂಡೆ. ಕ್ವಾಲಿಟಿ ಮಾತ್ರ ಸೂಪರಾಗಿದೆ.
ಅಂದರೆ ಬೇರೆ ಕಡೆ ಆಗಿದ್ದಿದ್ರೆ ಕೊಡಬೇಕಾಗಿತ್ತು, ಒಂದು 500-600 ರೂಪಾಯಿ ಆದರೂ ಕೊಡಬೇಕಾಗಿತ್ತು. ಕ್ಲಾತ್ ಮಾತ್ರ ಅಷ್ಟೇ ಚೆನ್ನಾಗಿದೆ, ಆ ಒಂದು ಕ್ವಾಲಿಟಿ ತುಂಬ ಚೆನ್ನಾಗಿದೆ. ನೋಡ್ತಿರ್ಬೋದು, ಇದು ಬಂದು ಪಿಂಕಲ್ಲಿ, ಅದೇ ಥರನೇ ಟಾಪು ಪಿಂಕಲ್ಲಿ ತೊಗೊಂಡಿದ್ದೀನಿ. ತುಂಬ ಚೆನ್ನಾಗಿದೆ ಇದು ಅಷ್ಟೇ. ನನಗೆ ಇದು ಪರ್ಸ್ನಲಿ ಪ್ಯಾಂಟ್ ತುಂಬ ಇಷ್ಟ ಆಯಿತು ನನಗೆ. ಸಕ್ಕತ್ತಾಗಿದೆ ಪ್ಯಾಂಟ್ ಮಾತ್ರ. ನೋಡ್ತಿರ್ಬೋದು ಯಾವ ರೀತಿ ಇದೆ ಅಂತ. ಲೆಗ್ಗಿನ್ಸು ತಗೊಳ್ಳೋಣ ಅಂತ ಅಂದ್ಕೊಂಡೆ. ಈ ಲೆಗ್ಗಿನ್ಸ್ ಏನು ಗೊತ್ತಾ, ಎಲ್ಲಾದರೂ ಎಮರ್ಜೆನ್ಸಿಗೆ ಹೊರಡಬೇಕಾದ್ರೆ ಈ ಲೆಗ್ಗಿನ್ಸ್ನ ಹಾಕ್ಕೊಳ್ಳೋಕ್ಕಾಗೋದಿಲ್ಲ, ಅದಕ್ಕೋಸ್ಕರ ಈ ರೀತಿ ಪಟೇಲ ಪ್ಯಾಂಟನ್ನೇ ತಗೊಂಡಿದ್ದೀನಿ. ಇರಲಿ ಇದು ಒಂದು ಅಂತ ಹೇಳಿ ತಗೊಂಡಿರುವಂಥದ್ದು. ಚೆನ್ನಾಗಿದ್ದಾವೆ ಎರಡೂ. ಹೇಳಿ ಯಾವ ರೀತಿ ಇದೆ ಏನು ಅನ್ನೋದನ್ನು ನನಗೆ ಕಮೆಂಟ್ ಮೂಲಕ ತಿಳಿಸಿ. ಇಷ್ಟು ತಗೊಂಡೆ ನನಗೋಸ್ಕರ ನಾನು ಶಾಪಿಂಗ್ ಮಾಡಿರೋ ಅಂಥದ್ದು ಇವು. ಈ ಆನ್ಲೈನಲ್ಲೆಲ್ಲ ತುಂಬ ಕಮ್ಮಿ ಇರುತ್ತೆ, ಅಂದರೆ ಒಂದು 200, 200, 300 ಆ ರೀತಿ ಸಿಗುತ್ತೆ. ಬಟ್ ಈ ಅಂಗಡಿಯಲ್ಲಿ ವ್ಯಾಪಾರ ಮಾಡೋದೇ ಒಂಥರ ಮಜಾ ಅಲ್ವಾ. ಅವ್ರು 500 ರೂಪಾಯಿ ಹೇಳಿದ್ರು, ನಾನು 250 ಕೊಟ್ಟು ತಗೊಂಡೆ. ಹಾಗೆ ಇಲ್ಲಿ ಕಾಲು ಚೈನ್ ನೋಡ್ತಿರ್ಬೋದು, ಇದು ನನಗೆ ತಗೊಂಡಿರುವಂಥ ಕಾಲು ಚೈನು ಯಾವ ರೀತಿ ಇದೆ ಅನ್ನೋದನ್ನು ನನಗೆ ಕಮೆಂಟ್ ಮೂಲಕ ತಿಳಿಸಿ. ಇದು ಬಂದು ಎಷ್ಟು ಗ್ರಾಮ್ ಇದೆ ಅಂದರೆ 70 ಗ್ರಾಮ್ ಇದೆ. ಇದು ತುಂಬ ಚೆನ್ನಾಗಿದೆ. ಗಟ್ಟಿ ಚೈನು ಅಂತ ಹೇಳ್ತಾರೆ ನೋಡಿ, ಆ ರೀತಿ. ನಾನು ಇನ್ನೂ ಸ್ವಲ್ಪ ಚಿಕ್ಕದು ತಗೊಳ್ಳೋಣ ಅಂತ ಅಂದ್ಕೊಂಡೆ, ಬಟ್ ಬೇಗ ಕಿತ್ತೋಗ್ಬಿಡುತ್ತೆ ಅಂತ ಹೇಳಿ ಸ್ವಲ್ಪ ಗಟ್ಟಿಯಾಗಿ ಮುಂದಕ್ಕಿರುವಂಥದ್ದೇ ತಗೊಂಡೆ. ಚೆನ್ನಾಗಿದೆ. ಹಾಗೆ ಇದು ನಿದೀಕ್ಷೆಗೆ ಹಳೆವಿತ್ತಲ್ವ, ಸೊ ಅದನ್ನು ಹಾಕಿಬಿಟ್ಟು ತಗೊಂಡಿರುವಂಥದ್ದು. ಸ್ವಲ್ಪ ದಪ್ಪ ಇರುವಂಥದ್ದೇ ತಗೊಂಡೆ. ಇವು ಅಷ್ಟೇ ತುಂಬ ಚೆನ್ನಾಗಿದೆ. ನಿದೀಕ್ಷೆ ಕೈಗೆ ತುಂಬ ಚೆನ್ನಾಗಿ ಕಾಣಿಸುತ್ತೆ ನೋಡಿ. ಹಾಗೆ ಹಾಕ್ತೀನಿ ಯಾವ ರೀತಿ ಇರುತ್ತೆ ಅಂತ ಹೇಳಿ. ಯೋಗಿತಾಗೂ ತಗೊಳ್ಳೋಣ ಅಂತ ಅಂದ್ಕೊಂಡೆ, ಬಟ್ ಸ್ಕೂಲ್ಗೆಲ್ಲ ಅಲೋ ಇಲ್ಲ ಈ ಥರದ್ದು. ಬೆಳ್ಳಿ ಅದೆಲ್ಲ ಹಾಕ್ಕೊಂಡು ಮತ್ತು ಕಾಲು ಚೈನು ಇದೆಲ್ಲ ಹಾಕ್ಕೊಂಡು ಹೋಗೋ ಹಾಗಿಲ್ಲ. ಅದಕ್ಕೋಸ್ಕರ ಏನೂ ತಗೊಂಡಿಲ್ಲ ಅವಳಿಗಂತ. ಅವಳು ನೋಡಿಬಿಟ್ಟು, ಮಮ್ಮಿ ನನಗೆ ಸೈಕಲ್ ಬೇಕು, ನನಗೆ ಇವೆಲ್ಲ ಬೇಡ, ನನಗೆ ಸೈಕಲ್ ಬೇಕು ಅಂತ ಕೇಳ್ತಾ ಇದ್ಲು. ಸೊ ನೋಡೋಣ ಅಂತ ಹೇಳಿದ್ದೀನಿ. ಹಾಗೆ ನೋಡ್ತಿರ್ಬೋದು ನಿದೀಕ್ಷೆಗೆ ಯಾವ ರೀತಿ ಕಾಣಿಸ್ತಾ ಇದೆ ಅಂತ. ಚೆನ್ನಾಗಿದೆ ಅಲ್ವಾ? ತುಂಬ ದಿನದಿಂದ ತಗೊಳ್ಬೇಕು ತಗೊಳ್ಬೇಕು ಅಂತ ಅಂದ್ಕೊಂಡಿದ್ದೆ, ಫೈನಲಿ ಆಯಿತು. ಹಾಗೆ ಈವ್ನಿಂಗ್ ವ್ಲಾಗನ್ನು ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಇದು ಒಂದು ಗುರುವಾರದ ಮೊದಲನೇ ನವರಾತ್ರಿ ಹೊಸ್ಲು ಪೂಜೆ ಅಂತಲೇ ಹೇಳ್ಬೋದು. ಯಾವ ರೀತಿ ಕಾಣಿಸ್ತಾ ಇದೆ, ಚೆನ್ನಾಗಿ ಕಾಣಿಸ್ತಾ ಇದೆಯಲ್ಲ. ನನಗೆ ಈ ರೀತಿ ಹೊಸ್ಲು ಮುಂದೆ ದೀಪ ಎಲ್ಲ ಹಚ್ಚಿ ಈ ರೀತಿ ಮಾಡಬೇಕಂದ್ರೆ ತುಂಬಾ ಇಷ್ಟ. ನೋಡಿ ಯಾವ ರೀತಿ ಕಾಣಿಸ್ತಾ ಇದೆ ಅಂತ, ತುಂಬ ಚೆನ್ನಾಗಿ ಕಾಣಿಸ್ತಾ ಇತ್ತು. ಇದಾಗಿತ್ತು ಇವತ್ತಿನ ಈ ವಿಡಿಯೋ. ಈ ವಿಡಿಯೋ ಇಷ್ಟ ಆದರೆ ಪ್ಲೀಸ್ ಲೈಕ್, ಶೇರ್, ಕಮೆಂಟ್. ಹಾಗೆ ಹೊಸಬರು ನೋಡ್ತೀರಿ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡಿ. ಮತ್ತಷ್ಟು ಇಂಟ್ರೆಸ್ಟಿಂಗ್ ವಿಡಿಯೋಗಳೊಂದಿಗೆ ಖಂಡಿತವಾಗ್ಲೂ ಭೇಟಿ ಆಗ್ತೀನಿ. ಅಲ್ಲಿವರೆಗೂ thank you for the watching. Bye bye.